ರಾವ್ ಬಹದ್ದೂರ್, ಹಾ, ಯಾಕೋ ಮದ್ಯಪಾನ ಮಾಡಬೇಕೆನ್ನಿಸುತ್ತದೆ. ರಾವ್ ಬಹದ್ದೂರ್, ಹೀಗಿದೆ ಏನೋ ನಿನ್ನ ಅಲ್ಕೋಹಾಲಿನ ಗಮ್ಮತ್ತು. ಅದಕ್ಕೋಸ್ಕರ ಅಂದು ಒತ್ತಾಯದಿಂದ ತರಬೇತಿ ಕೊಟ್ಟೆಯ. Okay okay, all right. ನಾನೀಗ ಕುಡಿದಿರುವುದು ವಿಸ್ಕಿ. ಇದನ್ನು ಕುಡಿದರೆ ತಲೆಯಲ್ಲಿನ ವಿಚಾರಗಳನ್ನು ಮರೆಸುತ್ತದೆ ಎನ್ನುತ್ತಾರೆ. ಅವ್ವಾ ಅಪ್ಪ, ನಾನು ನಿಮ್ಮೊಂದಿಗೆ ಸಾಯುವುದನ್ನು ಬಿಟ್ಟು ಉರಿಯುತ್ತಿರುವ ಬೆಂಕಿಯಿಂದ ಜಿಂಕೆಯಂತೆ ಜಿಗಿದು ಹೊರಬಂದೆ. ಅಷ್ಟರಲ್ಲಿ ಯಾವನೋ ಒಬ್ಬ ನನ್ನನ್ನು ಹೊತ್ತುಕೊಂಡು ಹೋದ. ನಾನು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದರು, ಸಿಂಹದಂತೆ ಗರ್ಜಿಸಿದರು ನಿಮ್ಮನ್ನು ಸುಟ್ಟ ಕಿರಾತಕ ಯಾರೆಂದು ಗೊತ್ತಾಗಲಾರದು. ನಾನು ಬದುಕಿರುವ ಕಾರಣವೇನೆಂದರೆ ನಿಮ್ಮನ್ನು ಸುಟ್ಟ ಚಾಂಡಾಲರನ್ನ ಪತ್ತೆ ಹಚ್ಚಿ ಅವರ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ರಕ್ತದಿಂದಲೇ ನಿಮ್ಮಾತ್ಮಕ್ಕೆ ಶಾಂತಿ ನೀಡಿದಾಗಲೇ ನನ್ನಾತ್ಮಕ್ಕೆ ಶಾಂತಿ.
ಅಲ್ಲಿಗೆ ನನ್ನ ಋಣ ತೀರಿದಂತಾಗುತ್ತದೆ. ನನ್ನ ಗುರಿ ಸಾಧಿಸುವವರೆಗೂ ನಾನು ಸಾಯೋದಿಲ್ಲ. ಅವ್ವ ಅಪ್ಪ, ನಗುವಿನ ಮುಖ ನೋಡಬೇಕೆನಿಸುತ್ತದೆ. ಯಾರಾದರೂ ಅವ್ವ ಅಪ್ಪ ಎನ್ನುವ ಶಬ್ದ ಕೇಳಿದರೆ ನನ್ನ ಕರುಳೇ ಕತ್ತರಿಸಿದಂತಾಗುತ್ತದೆ. ನಾನು ಎಂಥ ಪಾಪಿ ಅವ್ವ! ಹೌದವ್ವ, ನಾನು ಪಾಪಿ, ಮಹಾಪಾಪಿ. ಅದಕ್ಕಂತೆ ನನ್ನನ್ನು ಅಗಲಿ ಹೋಗಿದ್ದೀರಿ. ಕನಸಿಲ್ಲಾದರೂ ಬಂದು ಮುಖ ತೋರಿಸಿರವ್ವ, ಮುಖ ತೋರಿಸಿರಿ. ಹೌದು ಹೌದು, ನನ್ನ ಮಾತಾ ಪಿತರನ್ನು ಸುಟ್ಟವನು ಕೆಟ್ಟ ಕಾಳಿಂಗ ಸರ್ಪವಾದರೂ ಸರಿ, ಹಂದಿಯಂತೆ ಹೇಸಿಗೆ ತಿಂದು ದೇಹ ಬೆಳೆಸಿಕೊಂಡಿದ್ದರು ಹಸಿದ ಹುಲಿಯಂತೆ ಹರಿದು ತಿನ್ನುವೆ. ಕೆಟ್ಟವನೆಂದು ದಿಕ್ಕು ತಪ್ಪಿಸಲು ಪ್ರಯತ್ನಿಸಿದರೆ ರಣಹದ್ದಿನಂತೆ ಹಾರಿ ಪಂಜರದಿಂದ ಅವರ ರುಂಡ ಕತ್ತರಿಸಿ ತಂದು ನಿಮಗೆ ದರ್ಶನ ಕೊಡುವೆ. ಅಪ್ಪ, ನಾನು ಹೇಳಿ ಎಲ್ಲಪ್ಪ, ನಾನು ಸಿಂಹವಿದ್ದಂತೆ, ಸಿಂಹದ ಮರಿ. ದೇವರು ಎಲ್ಲೂ ಹುಡುಕಿದರೂ ಕಾಣದ ದೇವರು. ನ್ಯಾಯ ಜೀವನವೆಂಬ ನಾಟಕ ಬರೆದು ನ್ಯಾಯ ಅನ್ಯಾಯವೆಂಬ ತಂಡದಿಂದ ಆಟ ಆಡಿಸುತ್ತಿರುವೆ ಯಾಕಳ್ಳ? ನೀನು ದೇವರಲ್ಲ, ನೀನು ದೇವರಲ್ಲ.